ಬೆಳದಿಂಗಳ ತಂಪಿನಲ್ಲಿ ಉರಿಬಾನ ಪುಟ ತುಂಬಿಸಿದ ಗಟ್ಟಿಗಿತ್ತಿ Nudisiri ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ಉತ್ತಮವಾದ ಪತ್ರಕರ್ತನನ್ನ ಯಾವ ಹೊಂಡಕ್ಕೆ ಹಾಕಿದರೂ ಒಂದು ಉತ್ತಮವಾದ ವರದಿಯೊಂದಿಗೆ ಎದ್ದು ಬರ್ತಾನಂತೆ. ಇದು ನಾಡಿನ ಹಿರಿಯ ಪತ್ರಕರ್ತರಾದಂತಹ ಜಿ.ಯು. ಭಟ್ಟರು ಹೇಳೋ ಮಾತು. ಅವರ ಮಾತಿಗೆ ಸಾಕ್ಷಿ ನಾವೀಗ ಹೇಳೋಕೆ ಹೊರಟಿರೋ ಗಟ್ಟಿಗಿತ್ತಿ. ಇನ್ನೇನು ಬದುಕೇ ಮುಗಿದು ಹೋಯ್ತು ಎನ್ನುವಾಗಲೇ ಕೆಲವರು ಸಾವಿಗೆ ಸೆಡ್ಡು ಹೊಡೆದು ಚರಿತ್ರೆ ಸೃಷ್ಟಿಸ್ತಾರೆ. ಅಂತವರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲೋ ಪತ್ರಕರ್ತೆ ಇವರು.
ಪ್ರತಿ ವಾರದ ಕೊನೆಯಲ್ಲೊಮ್ಮೆ ಅದೆಷ್ಟೇ ಕೆಲಸವಿದ್ದರೂ ಜಿಯು ಭಟ್ಟರನ್ನ ಮಾತನಾಡಿಸಿ ವಿಶೇಷ ವರದಿಗಳಿಗೆ ಸಿದ್ಧತೆ ಮಾಡಿಕೊಳ್ಳುವುದು ನನ್ನ ವಾಡಿಕೆ. ಈ ವಾರ ಅವರ ಕಚೇರಿಗೆ ಹೋದಾಗ ಒಬ್ಬ ಗಟ್ಟಿಗಿತ್ತಿ ಪತ್ರಕರ್ತೆಯ ಬದುಕಿನ ಸಂಕಟಗಳನ್ನು, ಆ ಸಂಕಷ್ಟಗಳನ್ನು ಆಕೆ ಮೆಟ್ಟಿ ನಿಂತ ಪರಿಯನ್ನು ಕಣ್ಣಿಗೆ ಕಟ್ಟುವಂತೆ ಹೇಳಿ ನನ್ನನ್ನ ಭಾವುಕರನ್ನಾಗಿಸಿದರು. ಸ್ವತಃ ಅವರ ಪತ್ನಿ ತಾರಮ್ಮ ಆ ಪತ್ರಕರ್ತೆ ಬರೆದ ಪುಸ್ತಕವನ್ನ ಓದಿ 3 ದಿನಗಳ ಕಾಲ ಚಡಪಡಿಸಿದ್ದನ್ನು ಹೇಳಿದರು. ಜಿಯು ಭಟ್ಟರ 6 ದಶಕಗಳ ಪತ್ರಿಕೋದ್ಯಮದ ಬತ್ತಳಿಕೆಯಲ್ಲಿ ಇಂತಹ ಸಾವಿರ ಸಾವಿರ ನೈಜ ಕಥಾನಕಗಳಿವೆ. ಆದರೆ ಅವುಗಳಲ್ಲಿ ಇದು ನನಗೆ ತೀರಾ ವಿಶೇಷ ಅನಿಸ್ತು. ನನ್ನ ಅನುಕೂಲಕ್ಕೆಂದೇ ಆ ಪತ್ರಕರ್ತೆ ಕುರಿತಾಗಿ ತಾವೇ ಬರೆದಿದ್ದ ಸುಂದರ ಲೇಖನವೊಂದನ್ನ ಕೈಗಿತ್ತು ಚೆನ್ನಾಗಿ ಮಾಡು ಅಂತ ಹೇಳಿದ್ರು. ನಿಜ, ಬೆಳದಿಂಗಳ ತಂಪಿನಲ್ಲಿ ಉರಿಬಾನ ಪುಟ ತುಂಬಿಸಿದ ಆ ಗಟ್ಟಿಗಿತ್ತಿ ಪತ್ರಕರ್ತೆಯ ರಿಯಲ್ ಯಶೋಗಾಥೆ ಲಕ್ಷಾಂತರ ತಾಯಂದಿರ ಪಾಲಿಗೆ ಎದೆಹಾಲಾಗಿದೆ.
ಬನ್ನಿ ಹಾಗಾದ್ರೆ ಬೆಳದಿಂಗಳ ತಂಪಿನಲ್ಲಿ ಉರಿಬಾನ ಪುಟ ತುಂಬಿಸಿದ ಆ ಪತ್ರಕರ್ತೆ ಯಾರು? ಆಕೆ ಬದುಕಿನಲ್ಲಿ ಅನುಭವಿಸಿದ ಸಂಕಷ್ಟಗಳೇನು? ಕ್ಯಾನ್ಸರ್ ಅನ್ನೋ ಮಹಾಮಾರಿಯನ್ನು ಮಣಿಸಿದ್ದು ಹೇಗೆ? ಎಲ್ಲವನ್ನೂ ಜಯಿಸಿದ ಮೇಲೆ ಆಕೆ ಸೃಷ್ಟಿಸಿದ ಚರಿತ್ರೆ ಏನು ಅನ್ನೋದನ್ನ ನೋಡೋಣ ಬನ್ನಿ. ಹೆಸರು ಕೃಷ್ಣಿ ಶಿರೂರ್. ಪತ್ರಕರ್ತರ ವಲಯದಲ್ಲಿ ಇವರನ್ನು ಪರಿಚಯಿಸುವ ಅಗತ್ಯವಿಲ್ಲ. ನಮ್ಮ uttarakannada ಜಿಲ್ಲೆಯ ಶಿರಸಿ ಸಮೀಪದ ಕಾನಸೂರಿನಲ್ಲಿ ಹುಟ್ಟಿ ಬೆಳೆದ ಕೃಷ್ಣಿ ಶಿರೂರ್ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಅಕ್ಷರ ವ್ಯವಸಾಯಕ್ಕೆ ಧುಮುಕಿದವರು. 2003ರಿಂದ 2008ರವರೆಗೆ ಪ್ರಜಾವಾಣಿಯ ಶಿರಸಿ ವರದಿಗಾರಳಾಗಿ ಕೆಲಸ ನಿರ್ವಹಿಸಿದ ಇವರು 2009ರಿಂದ ಹುಬ್ಬಳ್ಳಿ ಕಚೇರಿಯಲ್ಲಿ ಪ್ರಜಾವಾಣಿಯ ಉಪಸಂಪಾದಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇನ್ನು ಇವರ ಪತ್ರಿಕೋದ್ಯಮದ ಬದುಕಿನಲ್ಲಿ ಬರೆದ ಲೇಖನಗಳು, ಸಂದ ಪ್ರಶಸ್ತಿಗಳು ಲೆಕ್ಕವಿಲ್ಲದಷ್ಟು. ಆದರೆ ಇವೆಲ್ಲವನ್ನೂ ಮೀರಿದ ಬದುಕಿನ ಭಯಂಕರತೆಯನ್ನು ಮೆಟ್ಟಿ ನಿಂತ ಯಶೋಗಾಥೆ ಕೃಷ್ಣಿಯವರ ಬದುಕಿನಲ್ಲಿದೆ. ಅದೇ ಇವತ್ತಿನ ಸ್ಟೋರಿ.
dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re da ni re sa dim dum da na da dim dum da na dim dum da na dim dum da na na.
Breast cancer ಎನ್ನುವ ಮಹಾಮಾರಿ ಅಗ್ನಿಕುಂಡದಿಂದ ಗೆದ್ದು ಬಂದ ಕೃಷ್ಣಿ. ಹೌದು, ಬದುಕಿನ ವೈರುಧ್ಯವೇ ಇದು. ಎಲ್ಲವೂ ಚೆನ್ನಾಗಿದೆ ಅನ್ನುವಾಗಲೇ ಹೀಗಾಗೋದು. ಪ್ರೀತಿಯಿಂದ ನೋಡಿಕೊಳ್ಳುವ ಗಂಡ, ಮುದ್ದಿನ ಮಗ, ಚಂದದ ಸಂಸಾರ. ಹೀಗೆ ಕೃಷ್ಣಿ ಶಿರೂರವರು ಇಷ್ಟು ಸಾಕು ಭಗವಂತ ನನಗಿನ್ನು ಎನ್ನುವಾಗಲೇ ಬ್ರೆಸ್ಟ್ ಕ್ಯಾನ್ಸರ್ ಮಹಾಮಾರಿಗೆ ತುತ್ತಾಗ್ತಾರೆ. ಹೌದು, ಇಂದಿಗೆ ಸರಿಯಾಗಿ 8 ವರ್ಷಗಳ ಹಿಂದೆ ಕೃಷ್ಣಿಯವರ ಬದುಕಿನಲ್ಲಿ ಸುನಾಮಿಯಂತೆ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಯಾವ ಸುಳಿವನ್ನು ನೀಡದೆ ಬಂದು ಅಪ್ಪಳಿಸಿತ್ತು. ಆಗಿನ್ನೂ ಕ್ಯಾನ್ಸರ್ ಅಂದ್ರೆ ಸಾವೇ ಅನ್ನೋ ಭಯಂಕರ ಭಯವಿತ್ತು. ಅದರಲ್ಲೂ ಮಹಿಳೆಯರಿಗೆ ಬರುವ ಕ್ಯಾನ್ಸರ್ನಲ್ಲಿ ಅರ್ಧಕ್ಕಿಂತ ಹೆಚ್ಚು ಸ್ತನ ಕ್ಯಾನ್ಸರ್ ಪೀಡಿತರೇ ಆಗಿರ್ತಾರೆ. ಮೊದಲೇ ಎಚ್ಚರ ವಹಿಸಿದ್ರೆ ಇದನ್ನು ಆರಂಭಕ್ಕೆ ಚಿವುಟಿ ಹಾಕಬಹುದು. ಆದ್ರೆ ಎಚ್ಚರ ವಹಿಸೋಕೆ, ಚಿವುಟಿ ಹಾಕೋಕೆ ಇದೇನು ಬದುಕಿನಲ್ಲಿ ಎಲ್ಲರೂ ಅನುಭವಿಸೋ ಸಾಮಾನ್ಯ ಘಟನೆ ಏನೂ ಅಲ್ಲ ನೋಡಿ. ಹೀಗಾಗಿ ಕ್ಯಾನ್ಸರ್ ಅನ್ನೋ ಪದದ ಹೆಸರು ಕೇಳ್ತಿದ್ದಂತೆ ಎಲ್ಲರ ಜಂಗಾಬಲವೂ ಅಡಗಿ ಹೋಗುತ್ತದೆ. ಆದ್ರೆ ನಮ್ಮ ಕೃಷ್ಣಿ ಹಾಗಲ್ಲ ನೋಡಿ. ಕ್ಯಾನ್ಸರ್ ಬಂದ್ರೆ ಧೈರ್ಯವಾಗಿ ಎದುರಿಸಿ ಗೆಲ್ಲಬಹುದು ಎಂಬುದನ್ನ ನಿರೂಪಿಸಿ ತೋರಿಸಿದ ಗಟ್ಟಿಗಿತ್ತಿ.
ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಒಳ್ಳೆಯದೇ ಆಗಲಿದೆ ಎಂಬ ಶ್ರೀಕೃಷ್ಣನ ಮಾತನ್ನು ಹೇಳುತ್ತಾ ಕೃಷ್ಣಿಯವರು ಆತ್ಮಬಲದಿಂದ ಕ್ಯಾನ್ಸರ್ ವಿರುದ್ಧದ ಸಮರಕ್ಕೆ ಸಜ್ಜಾಗ್ತಾರೆ. ಇಂಜೆಕ್ಷನ್, ಕತ್ತರಿ, ವಿಕಿರಣಗಳೆಂಬ ಆಯುಧಗಳ ಜೊತೆ ಯುದ್ಧ ಮುಂದುವರಿಸುತ್ತಾರೆ. ಆಗ ಕೃಷ್ಣಿಯವರಿಗೆ ಸಾರಥಿಯಾಗಿದ್ದು ಪ್ರಾಣಾಯಾಮ, ಗಾಯತ್ರಿ ಮುದ್ರೆ, ಧ್ಯಾನ ಹಾಗೂ ಯೋಗ. ಆವತ್ತು ಕೃಷ್ಣಿ ಶಿರೂರ್ ಕಿಮಿಥೆರಪಿ, ಸರ್ಜರಿ, ರೇಡಿಯೋಥೆರಪಿ ಮುಗಿದ ಮೇಲೆ ಹಂಚಿಕೊಂಡ ಫೋಟೋ ಇದು. ಈ ಫೋಟೋಗೆ ಕೃಷ್ಣಿಯವರು ಎಲ್ಲವನ್ನೂ ಜಯಿಸಿದ ಮೇಲೆ ಅನ್ನೋ ಶೀರ್ಷಿಕೆ ನೀಡಿದ್ರು. ನಿಜಕ್ಕೂ ಈ ಶೀರ್ಷಿಕೆಗೂ ಅವರ ಮುಖದಲ್ಲಿರೋ ಆತ್ಮವಿಶ್ವಾಸಕ್ಕೂ ಎಷ್ಟು ಹೋಲಿಕೆ ಇದೆ ನೋಡಿ. ಅದೇ ನಗು, ಅದೇ ಮಂದಹಾಸ, ಸಾವಿನ ಭಯವಿಲ್ಲದ ನೋಟ ಅವರ ಆಪ್ತರನ್ನೂ ಕೂಡ ನಿಬ್ಬೆರಗಾಗಿಸಿತು. ನಿಜ, ಅಂತಿಮ ಫಲಿತಾಂಶದಲ್ಲಿ ಕೃಷ್ಣಿಗೆ ದಕ್ಕಿದ್ದು ಗೆಲುವು. ಕೃಷ್ಣಿಯವರ ಆತ್ಮಬಲದ ಮುಂದೆ ಕ್ಯಾನ್ಸರ್ ಸೋತು ಸುಣ್ಣವಾಗಿತ್ತು. ಆವತ್ತು ಕೃಷ್ಣಿಯವರು ಹೇಳಿದ್ದೇನು ಗೊತ್ತಾ? ನಾನು ಗೆದ್ದು ಗಾಯತ್ರಿ ಮುದ್ರೆ ಎದುರು ಮಂಡಿಯೂರಿದ್ದೆ. ಗಾಯತ್ರಿ ನನ್ನ ಕೈ ಹಿಡಿದು ನಡೆಸಿದಳು, ಧೈರ್ಯ ತುಂಬಿದಳು, ನನ್ನ ಮನೋಬಲವನ್ನ ಹೆಚ್ಚಿಸಿದಳು. ನಾನು ಕ್ಯಾನ್ಸರ್ ಮುಕ್ತಳಾಗಿ ಈಗ 8 ವರ್ಷ ತುಂಬಿದೆ ಎಂದು ಹೇಳುತ್ತಾರೆ. ಅತ್ಯಾಧುನಿಕ ಔಷಧಗಳು, ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ ಇವು ನೀಡುವ ಹಿಂಸೆಯನ್ನು ಆತ್ಮಬಲದಿಂದ ಎದುರಿಸಲು ಆಧ್ಯಾತ್ಮ ನೆರವಾಯಿತು ಎಂದು ಕೃಷ್ಣಿಯವರು ಹೇಳುವಾಗ ನಂಬದಿರಲು ಹೇಗೆ ಸಾಧ್ಯ ಹೇಳಿ? ಕ್ಯಾನ್ಸರ್ನಿಂದ ಉಳಿದುಕೊಳ್ಳಲು ಆಧುನಿಕ ವೈದ್ಯಕೀಯ ವಿಜ್ಞಾನದ ಜೊತೆ ದೇಹ, ಜೀವ, ಮನಸ್ಸು ನಡೆಸುವ ಹೋರಾಟ ಇನ್ನೂ ಭಯಂಕರ. ಕೃಷ್ಣಿ ಶಿರೂರ್ ಎಲ್ಲವನ್ನ ಎದುರಿಸಿ ಗುಣಮುಖರಾಗಿ ಮರುಕಳಿಸುವ ಸಾಧ್ಯತೆ ಇರುವ ಅವಧಿಯಲ್ಲಿ ಚಿಂತಿಸಿ ಮರುಕಳಿಸುವುದಿಲ್ಲ ಎಂದು ಖಾತ್ರಿಯಾದ ಮೇಲೆ ಬೆಳದಿಂಗಳ ತಂಪಿನ ಮನಸ್ಥಿತಿಯಲ್ಲಿ ಉರಿಬಾನಿನ ಪುಟ ತುಂಬಿಸಿದ್ದಾರೆ. ಓದುತ್ತಾ ಹೃದಯ ತುಂಬಿ ಬರುತ್ತದೆ. ಭವಿಷ್ಯದಲ್ಲಿ ಸಾವಿರಾರು ಇಂತಹ ತಾಯಂದಿರಿಗೆ ಕೃಷ್ಣಿಯವರ ಕೃತಿ ಎದೆಹಾಲಾಗುತ್ತದೆ.
ಹಾಗಾದ್ರೆ ಕೃಷ್ಣಿ ಅವರು ಬರೆದ ಉರಿಬಾನ ಬೆಳದಿಂಗಳು ಕ್ಯಾನ್ಸರ್ ಜೊತೆಗೊಂದು ಪಾಸಿಟಿವ್ ಪಯಣ ಕೃತಿಯಲ್ಲಿ ಏನಿದೆ? ಲಕ್ಷಾಂತರ ತಾಯಂದಿರಿಗೆ ಈ ಪುಸ್ತಕ ಎದೆಹಾಲಾಗಿದ್ದು ಹೇಗೆ? ಈ ಪುಸ್ತಕವನ್ನ ಓದುವ ಓದುಗ ತನ್ನನ್ನು ತಾನು ಕೃಷ್ಣಿ ಅಂದುಕೊಳ್ಳೋದೇಕೆ? ಎದೆಯಾಳಕ್ಕಿಳಿದು ಸ್ಫೂರ್ತಿಯ ಚಿಲುಮೆ ಉಕ್ಕಿಸುವ ಉರಿಬಾನ ಬೆಳದಿಂಗಳು ಪುಸ್ತಕದ ಬಗ್ಗೆ ನೋಡೋಣ ಬನ್ನಿ.
ಉರಿಬಾನ ಬೆಳದಿಂಗಳು, ಕ್ಯಾನ್ಸರ್ ಜೊತೆಗೊಂದು ಪಾಸಿಟಿವ್ ಪಯಣ. ಇದೇ ಕೃತಿ ಇವತ್ತು ರಾಜ್ಯದಲ್ಲಿ ಸ್ತನ ಕ್ಯಾನ್ಸರ್ ಪೀಡಿತ ಮಹಿಳೆಯರಿಗೆ ಭಗವದ್ಗೀತೆಯಾಗಿರುವುದು. ಇದೇನು ಅತಿಶಯೋಕ್ತಿ ಮಾತುಗಳೇನಲ್ಲ. ಒಮ್ಮೆ ಇಂಥ ನೈಜ ಯಶೋಗಾಥೆಗಳ ಕೃತಿಯನ್ನ ಓದಿದ್ರೆ ಮಾತ್ರ ನಿಮಗೆ ಅದರ ವಾಸ್ತವ ಅರಿವಿಗೆ ಬರುವುದು. ತನ್ನ ಹೋರಾಟದಲ್ಲಿ ಜೊತೆಯಾದವರನ್ನು ಆರಂಭದಲ್ಲಿ ಸ್ಮರಿಸುವ ಲೇಖಕಿ ಮಡುಗಟ್ಟಿದ ದುಗುಡ ಭಾವದೊಂದಿಗೆ ಮೊದಲ ಪುಟ ತೆರೆಯುತ್ತಾರೆ. ಮೆಮೊಗ್ರಾಮ್ ಸ್ಕ್ಯಾನಿಂಗ್ ಪುರಾಣವನ್ನು ಅವರು ವಿವರಿಸುವಾಗ ಎಂತಹ ಕಲ್ಲೆದೆಯೂ ಕೂಡ ತಲ್ಲಣಿಸದೇ ಇರದು. ಕ್ಯಾನ್ಸರ್ನಿಂದ ತನ್ನ ಪ್ರೀತಿಯ ತಲೆಗೂದಲೆಲ್ಲವನ್ನೂ ಕಳೆದುಕೊಂಡ ಹೆಣ್ಣು ಮಗಳೊಬ್ಬಳ ಸ್ಥಿತಿ ಹೇಗಿರಬೇಡ. ಕಿಮೋ ಚಿಕಿತ್ಸೆಯ ಹಿಂಸೆಯನ್ನು ವಿವರಿಸುತ್ತಾ ಒಂದೊಂದೇ ನರಗಳ ಹಾದಿಯಲ್ಲಿ ಸುಡುವ ಕಿಮೋ ಎಂದು ವಿವರಿಸುವಾಗ ಕೃಷ್ಣಿಯವರು ದುರಂತ ಕಾವ್ಯವೊಂದನ್ನ ಬರೆದಿದ್ದಾರೆ ಅನ್ನಿಸುತ್ತೆ. ಐಸಿಯುದಲ್ಲಿ ಕಳೆದ ಘೋರ ರಾತ್ರಿಗಳನ್ನ ಓದುವಾಗ ಮೈ ತಣ್ಣನ ಚಳಿಯಲ್ಲಿ ಕೊರೆದ ಅನುಭವ. ಒಂದು ಸ್ತನ ಕತ್ತರಿಸಿದ ಮೇಲೆ ಆ ಭಾಗದ ಗಾಯ ಮುಚ್ಚಲು ಬೆನ್ನು ಬದಿಗೆ ಇನ್ನೊಂದು ಗಾಯ ಮಾಡಿ ಕತ್ತರಿಸಿದ ಸ್ಥಳದಲ್ಲಿ ಇಟ್ಟು ಇಟ್ಟು 80 ಸ್ಟೆಪಲ್ ಪಿನ್ ಹೊಡೆದಿದ್ದನ್ನ ಲೆಕ್ಕ ಹಾಕುವ ಲೇಖಕಿ ಅದು ಕೊಟ್ಟ ಹಿಂಸೆಯನ್ನ ಹೇಳುವಾಗ ನಮ್ಮ ಎದೆ ಬೆನ್ನನ್ನು ಸವರಿಕೊಳ್ಳೋಣ ಎನ್ನಿಸುತ್ತದೆ. ಗಾಯತ್ರಿ ಮಂತ್ರ ಮತ್ತು ಮುದ್ರೆ ಕೈ ಹಿಡಿಯಿತು ಎಂದು ಹೇಳುವ ಲೇಖಕಿ ಅವುಗಳನ್ನ ಚಿತ್ರಗಳೊಂದಿಗೆ ವಿವರಿಸಿದ್ದಾರೆ. ಪೆಟ್ ಸ್ಕ್ಯಾನ್ ಸಹಿತ ವಿವಿಧ ಸ್ಕ್ಯಾನ್ಗಳ ಅನುಭವವನ್ನ ಕಥೆಯಂತೆ ಹೇಳಿದ್ದಾರೆ. ಒಂದು ಸ್ತನವನ್ನ ತೆಗೆದುಹಾಕಿದ ಮೇಲೆ ರೇಡಿಯೋಥೆರಪಿ ಮತ್ತು ಪುನಃ ಮರುಕಳಿಸದಂತಿರಲು ನೀಡುವ ನೂರಾರು ಇಂಜೆಕ್ಷನ್ಗಳನ್ನ ಒಂದೊಂದಾಗಿ ಚುಚ್ಚಿದಾಗ ಓದುಗನು ಹಾಯ್ ಎನ್ನಬೇಕು. ಕಿಮೋ ಚಿಕಿತ್ಸೆ ಅದರ ಅಡ್ಡ ಪರಿಣಾಮ ಓದುವಾಗ ಪ್ರತಿ ಓದುಗ ನನಗೆ ಹೀಗಾದ್ರೆ ತಾವೇ ಮೇಲು ಅಂದುಕೊಳ್ತಾನೆ. ಓದುತ್ತಾ ಓದುತ್ತಾ ತಾನೇ ಕೃಷ್ಣಿ ಎಂದುಕೊಂಡು ಆತ್ಮವಿಶ್ವಾಸ ತುಂಬಿಕೊಳ್ತಾನೆ. ಇದು ಪುಸ್ತಕ ಮಾಡಿದ ಕೆಲಸ. ಹೀಗೆ ತನ್ನ ಅನುಭವವನ್ನು ಕೃತಿ ರೂಪದಲ್ಲಿ ಬೆಳದಿಂಗಳು ಕೊಟ್ಟು ಸ್ತನ ಕ್ಯಾನ್ಸರ್ ಪೀಡಿತರಾಗುವ ಮಹಿಳೆಯರಿಗೆ ದಾರಿ ದೀಪವಾಗಿರುವ ಕೃಷ್ಣಿ ಶಿರೂರವರು ತಮಗೆ ಬೆಂಬಲ ನೀಡಿದ, ಸಹಾಯ ಮಾಡಿದ ಎಲ್ಲರನ್ನೂ ಸ್ಮರಿಸುತ್ತಾರೆ. ಉತ್ತಮ ಭಾಷೆ, ಗಂಭೀರ, ನಿರ್ಲಿಪ್ತ ನಿರೂಪಣೆಯಿಂದ ಕೃತಿ ಓದಿಸಿಕೊಂಡು ಹೋಗುತ್ತದೆ. ಪ್ರತಿ ಓದುಗ ತನಗೆ ಹೀಗಾದ್ರೆ ತಾವೇ ಮೇಲು ಅಂದುಕೊಳ್ತಾನೆ. ಓದುತ್ತಾ ಓದುತ್ತಾ ತಾನೇ ಕೃಷ್ಣಿ ಎಂದುಕೊಂಡು ಆತ್ಮವಿಶ್ವಾಸ ತುಂಬಿಕೊಳ್ತಾನೆ. ಇದು ಪುಸ್ತಕ ಮಾಡಿದ ಕೆಲಸ.
ಬೇಡಿಕೆಯ ಮೇರೆಗೆ ಇದೇ ಕೃತಿಯ ಇಂಗ್ಲಿಷ್ ಭಾಷಾಂತರ ಕೃತಿ ಸೆಕೆಂಡ್ ಚಾನ್ಸ್ ಪುಸ್ತಕ ಕಳೆದ 2022ರ ಫೆಬ್ರವರಿ 4ರಂದು ಬಿಡುಗಡೆಯಾಗಿದೆ. ಹೀಗೆ ಕೃಷ್ಣಿ ಶಿರೂರ್ ಈ ಕೃತಿ ಬರೆದು ಓದುಗರ ಕೈಗೆ ಕೊಟ್ಟು ಕೈ ತೊಳೆದುಕೊಂಡಿಲ್ಲ. ತಾವು ಅನುಭವಿಸಿದ ನೋವನ್ನು ನೆನೆದು ಅಳುತ್ತಾ ನಿಮ್ಮ ಸ್ತನ ಮುಟ್ಟಿ ನೋಡಿಕೊಳ್ಳಿ ಎಂದು ಸಲಹೆ ನೀಡುತ್ತಿದ್ದಾರೆ. 2018ರಿಂದ ಕ್ಯಾನ್ಸರ್ ರೋಗಿಗಳ ಪಾಲಿಗೆ ಆಪ್ತ ಸಮಾಲೋಚಕಿಯಾಗಿ ಆತ್ಮವಿಶ್ವಾಸ ತುಂಬುವ ಸಾಮಾಜಿಕ ಸೇವೆ ಆರಂಭಿಸಿದ್ದಾರೆ. ಕ್ಯಾನ್ಸರ್ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದಾರೆ. 2022ರ ಏಪ್ರಿಲ್ನಿಂದ ಹುಬ್ಬಳ್ಳಿಯ ನವನಗರದ ಕರ್ನಾಟಕ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಆಪ್ತ ಸಮಾಲೋಚಕಿಯಾಗಿ ವಾರಕ್ಕೊಮ್ಮೆ ಸೇವೆ ಆರಂಭಿಸಿದ್ದಾರೆ. ಇನ್ನು ಪತ್ರಿಕೋದ್ಯಮದಲ್ಲಿ ಮಾಡಿದ ಸಾಧನೆಗೆ ಇವರಿಗೆ ಸಂದ ಪ್ರಶಸ್ತಿಗಳು ಒಂದೆರಡಲ್ಲ. ಜಿಎಸ್ ಹೆಗಡೆ ಅಜ್ಜಿಬಾಳ ದತ್ತಿನಿಧಿ ಪ್ರಶಸ್ತಿ, ರಾಜ್ಯ ಮಟ್ಟದ ಅತ್ಯುತ್ತಮ ಗ್ರಾಮೀಣ ವರದಿ ಪ್ರಶಸ್ತಿ, ಅತ್ಯುತ್ತಮ ನಗರ ವರದಿಗಾಗಿ ಪ್ರಶಸ್ತಿ, ಮಲಬಾರ್ ಗೋಲ್ಡ್ ಮತ್ತು ಡೈಮಂಡ್ನಿಂದ ಮಹಿಳಾ ಸಾಧಕಿ ಪುರಸ್ಕಾರ, ಅತ್ಯುತ್ತಮ ಸ್ಕೂಪ್ ವರದಿಗಾಗಿ ರಾಜ್ಯ ಮಟ್ಟದ ಪ್ರಶಸ್ತಿ, ಸಾಧನಾ ರಾಷ್ಟ್ರೀಯ ಮಹಿಳಾ ಸಾಧಕಿ 2022ರ ಪ್ರಶಸ್ತಿ ಸೇರಿದಂತೆ 10 ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಇದೀಗ ಧಾರವಾಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ನೀಡುವ ಅತ್ಯುತ್ತಮ ನಗರ ವರದಿಗಾರಿಕೆ ಪ್ರಶಸ್ತಿಗೆ ಪ್ರಜಾವಾಣಿಯ ಕೃಷ್ಣಿ ಶಿರೂರ್ ಆಯ್ಕೆಯಾಗಿದ್ದಾರೆ. ಶಿರೂರರ ಅಭಿವೃದ್ಧಿ ನೆಪದಲ್ಲಿ ಮರಗಳ ಹರಣ ಎಷ್ಟೆಲ್ಲ ಅಧ್ವಾನ ವಿಶೇಷ ವರದಿಯನ್ನು ಶ್ರೀಮತಿ ಕಮಲವ್ವ ಸೋಮಶೇಖರಪ್ಪ ಬುರ್ಲಬಡ್ಡಿ ಹೆಸರಲ್ಲಿ ನೀಡಲಾಗುವಂತಹ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಅಷ್ಟಕ್ಕೂ ಇದೇ ಪ್ರಶಸ್ತಿ ವಿಚಾರವಾಗಿ ಸುದ್ದಿ ಮಾಡಲು ಜಿಯು ಭಟ್ರ ಬಳಿ ಕೆಲವೊಂದಿಷ್ಟು ದೃಶ್ಯಗಳನ್ನ ಕೊಡಿಸಿ ಎಂದು ಕೇಳಲು ಹೋದಾಗ ಉರಿಬಾನ ಬೆಳದಿಂಗಳ ಪುಸ್ತಕದ ಬಗ್ಗೆ ಬಿಚ್ಚಿಟ್ರು. ಅವರು ಹೇಳುತ್ತಿರುವಾಗಲೇ ಕೃಷ್ಣಿಯವರು ಕ್ಯಾನ್ಸರ್ ಅನ್ನೋ ಅಗ್ನಿಕುಂಡದಿಂದ ಗೆದ್ದು ಬಂದಿದ್ದೇ ವಿಶೇಷ ವರದಿ ಅನ್ನಿಸ್ತು. ಇನ್ನು ಜಿಯು ಭಟ್ಟರು ಕೊನೆಯಲ್ಲೊಂದು ಮಾತು ಹೇಳಿದ್ರು, ಅಕ್ಷರ ಲೋಕದಲ್ಲಿ ಸಾಧನೆಗಳು ಮಾತ್ರವಲ್ಲ, ವೇದನೆಗಳು ಕೂಡ ಕೊಡುಗೆಯಾಗಬಲ್ಲದು ಅಂತ. ಭಟ್ಟರ ಈ ಮಾತು ನಿಜ ಕಣ್ರಿ. Sanjay Naik, Nudisiri news, Honnavar. Cancer ಅನ್ನೋ ಮಹಾಮಾರಿಯಿಂದ ತಾವು ಅನುಭವಿಸಿದ ನೋವು ಮತ್ತು ಅದನ್ನ ಮಣಿಸಿದ ಆತ್ಮವಿಶ್ವಾಸವನ್ನ ಕೃತಿ ರೂಪದಲ್ಲಿ ಕಟ್ಟಿಕೊಟ್ಟು ಕ್ಯಾನ್ಸರ್ ರೋಗಿಗಳ ಪಾಲಿಗೆ ಆಪ್ತ ಸಮಾಲೋಚಕಿಯಾಗಿ ಆತ್ಮವಿಶ್ವಾಸ ತುಂಬುವ ಸಾಮಾಜಿಕ ಸೇವೆ ಕೆಲಸ ಮಾಡುತ್ತಿರುವ ಕೃಷ್ಣಿ ಶಿರೂರ್ ನಮ್ಮ ಜಿಲ್ಲೆಯ ಹೆಮ್ಮೆ ಅನ್ನೋದು ಖುಷಿಯ ಸಂಗತಿ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿಯನ್ನ. ಇದು ಕರುನಾಡಿನ ನಾಡಿಮಿಡಿತ.